ಕಾರ್ಗಿಲ್ ವಿಜಯ ದಿವಸ್ ಅಂಗವಾಗಿ ಬಳ್ಳಾರಿಯಲ್ಲಿ ನಿನ್ನೆ ಸಂಜೆ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಜಿಲ್ಲೆಯ ಮಾಜಿ ಸೈನಿಕರು ಮತ್ತು ವೀರ ನಾಯಕರ ಕಲ್ಯಾಣ ಸಮಿತಿ, ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು, ರೈತ ಸಂಘಟನೆಗಳು ಹಾಗೂ ವಿವಿಧ ಶಾಲಾ ಮಕ್ಕಳು ಸೇರಿ ಎಸ್ಪಿ ವೃತ್ತದಿಂದ ಎಸ್ಪಿ ಕಚೇರಿ ಮುಂಭಾಗದ ಅಮರ್ ಜವಾನ್ ಯುದ್ಧ ಸ್ಮಾರಕದವರೆಗೆ ಮೇಣದ ಬತ್ತಿಯೊಂದಿಗೆ ಪಾದಯಾತ್ರೆ ನಡೆಸಿದರು.
Into silence, please come and sit down here. Army and navy ಎಲ್ಲ ಕಡೆನೂ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ನಿಮಗೆ ತಿಳಿಸೋಕೆ.
ಒಂದು 3000 ಫೀಟ್ಗೆ
ಬಳಿಕ ಮಾಜಿ ಸೈನಿಕ ಸುಬೇದಾರ್ ಚೌಧರಿ ಕಾರ್ಗಿಲ್ ಯುದ್ಧದ ಸ್ಥಳ ಹಾಗೂ ಅಲ್ಲಿನ ಕ್ಲಿಷ್ಟಕರ ಯುದ್ಧದ ಪರಿಸ್ಥಿತಿಯ ಬಗ್ಗೆ ವಿವರಿಸಿದರು.
ಫಿಸಿಕಲಿ, ಮೆಂಟಲಿ ಎರಡು ತರ ಇರುತ್ತೆ. ಒಂದು ಸೋಲ್ಜರ್ ಫಿಸಿಕಲ್ ಆಗಿ ಫಿಟ್ ಇರಬೇಕು, ಎರಡು ಮೆಂಟಲ್ ಆಗಿ ಫಿಟ್ ಇರಬೇಕು. ಯಾರನ್ನೇ ನಾವು ಯುದ್ಧ ಮಾಡ್ಬೇಕಂದ್ರೆ.
ಮತ್ತೋರ್ವ ಮಾಜಿ ಸೈನಿಕ ಪ್ರಹ್ಲಾದ್ ರೆಡ್ಡಿ, ಶತ್ರು ದೇಶ ಪಾಕಿಸ್ತಾನ ಕುತಂತ್ರದಿಂದ ನಮ್ಮ ಗಡಿಭಾಗವನ್ನು ಆಕ್ರಮಿಸಿಕೊಂಡಿತ್ತು. 2 ತಿಂಗಳ ಕಾಲ ನಮ್ಮ ಯೋಧರು ಯುದ್ಧ ಮಾಡಿ ಶತ್ರುಪಡೆಯನ್ನು ಹಿಮ್ಮೆಟ್ಟಿಸಿತ್ತು ಎಂದು ವೀರ ಯೋಧರು ಶ್ಲಾಘಿಸಿದರು.
ಈ ಯುದ್ಧ ಯಾವ ಯಾವ ಇದರಿಂದ ಆಯ್ತಂದರೆ ಭಾರತ ಮತ್ತು ಪಾಕಿಸ್ತಾನವು ನಮ್ಮ ದೇಶದ 2 ಕಿಲೋಮೀಟರ್ ದೂರದಷ್ಟು ನಮ್ಮ ಜಮೀನನ್ನು ಆಕ್ರಮಣ ಮಾಡಿಕೊಂಡಿದೆ. ಆ ಆಕ್ರಮಣಕ್ಕೋಸ್ಕರ ನಾವು ನಮ್ಮ ಈ ಪಾಕಿಸ್ತಾನವನ್ನು ಈ ಟೈಮಲ್ಲಿ ನಾವು ವಾರ್ ಮಾಡಿದ್ವಿ.
ರೈತ ಮುಖಂಡ ಆರ್. ಮಾಧವರೆಡ್ಡಿ, ನಮ್ಮ ದೇಶ ಜಾತ್ಯತೀತ ಮತ್ತು ಕೃಷಿ ಆಧಾರಿತ ದೇಶ. ಭಾರತದ ಸೈನಿಕರು ಯುದ್ಧದ ಸಂದರ್ಭದಲ್ಲಿ ಪ್ರಾಣವನ್ನೇ ಪಣವಾಗಿಟ್ಟು ದೇಶವನ್ನು ಕಾಪಾಡಿದ್ದಾರೆ. ಯೋಧರು ಹಾಗೂ ರೈತರು ಈ ದೇಶದ ಬೆನ್ನೆಲುಬು ಎಂದರು.
ವೀರ ಯೋಧರನ್ನ ಇವತ್ತು ಸ್ಮರಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ವೀರ ಮರಣವನ್ನು ಹೊಂದಿದಂಥ ಎಲ್ಲ ಸೈನಿಕರಿಗೆ ಇವತ್ತು ಅಮರವೀರರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನೆರವೇರಿಸಿದಂಥ ಎಲ್ಲ ವೀರರಿಗೂ ನಮನಗಳು.